ಅಮಿತ್ ಶಾ ಹೇಳಿಕೆ ಖಂಡಿಸಿ ವಿವಿಧ ಸಂಘಟನೆಗಳ ಬೆಂಬಲದೊಂದಿಗೆ ಮಂಗಳವಾರ ಗದಗ ಬಂದ್ಗೆ ಕರೆ. ಅಮಿತ್ ಶಾ ಹೇಳಿಕೆ ಖಂಡನೀಯ, ಆರ್ಎಸ್ಎಸ್ನ ಮನಸ್ಥಿತಿಯನ್ನು ಅಮಿತ್ ಶಾ ಹೇಳಿದ್ದಾರೆ. ಅವರ ಹೇಳಿಕೆಯನ್ನು ಖಂಡಿಸಿ ವಿವಿಧ ಸಂಘಟನೆಗಳ ಬೆಂಬಲದೊಂದಿಗೆ ಮಂಗಳವಾರ ಗದಗ ಬಂದ್ಗೆ ಕರೆ ನೀಡಲಾಗಿದೆ. ಉದ್ದೇಶಪೂರ್ವಕವಾಗಿ ಯಾರ ಮೇಲೂ ಒತ್ತಡ ಹಾಕಿ ಅಂಗಡಿ ಮುಂಗಟ್ಟು ಮುಚ್ಚಿ ಅಂತ ಹೇಳುತ್ತಿಲ್ಲ. ಆದರೆ ಸ್ವಂತ ಇಚ್ಛಾಶಕ್ತಿಯಿಂದ ಎಲ್ಲರೂ ಬಂದ್ಗೆ ಸಹಕರಿಸಬೇಕು ಎಂದು ಶರೀಫ್ ಬಿಳೆಯಲಿ ಹೇಳಿದರು. ಅವರು ನಗರದ ಪತ್ರಿಕಾ ಭವನದಲ್ಲಿ ಸೋಮವಾರ ನಡೆದ ಸುದ್ದಿಗೋಷ್ಠಿಯಲ್ಲಿ ಈ ಕುರಿತು ಮಾತನಾಡಿದರು. ಸುದ್ದಿಗೋಷ್ಠಿಯಲ್ಲಿ ಚಂದ್ರಕಾಂತ್ ಚೌಹಾಣ್, ಮಂಜುನಾಥ ಮುಳಗುಂದ, ನಿಸ್ಸಾರ್ ಅಹ್ಮದ್ ಖಾಜಿ ಮುಂತಾದವರು ಉಪಸ್ಥಿತರಿದ್ದರು.
ಗೌರವಾನ್ವಿತ ಗೌರವ ಗೃಹ ಸಚಿವರು ಅಮಿತ್ ಶಾ ಅವರು ಅಂಬೇಡ್ಕರ್ ಅವರ ಬಗ್ಗೆ ಒಂದು ಹೇಳಿಕೆಯನ್ನು ಕೊಟ್ಟಿದ್ದರು. ಅಂಬೇಡ್ಕರ್ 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 ಅಂತ ಯಾಕೆ ಹೇಳ್ತೀರಿ ನೀವು? ಅದ್ರ ಬದಲಾಗಿ ದೇವರ ಸ್ಮರಣೆ ಮಾಡಿದರೆ ನೀವು ಏಳೇಳು ಜನ್ಮಕ್ಕೂ ಸ್ವರ್ಗಕ್ಕೆ ಹೋಗ್ತೀರಿ ಅಂತೇಳಿ. ಆದರೆ ಅಮಿತ್ ಶಾ ಅವರು ಯಾವ ಹಿನ್ನೆಲೆ ಒಳಗಡೆ ಇದನ್ನು ಹೇಳಿದಾರ ಅನ್ನೋದಕ್ಕಿಂತ ಇದು ಒಂದು ಅಂಬೇಡ್ಕರ್ ಅವರಿಗೆ ಮಾಡಿರ್ತಕ್ಕಂಥ ಅಪಮಾನ ಅಂತ ನಾವು ಇಡೀ ದಲಿತ ಸಂಘಟನೆಯವರು, ಎಲ್ಲ ಪ್ರಗತಿಪರ ಸಂಘಟನೆಯವರು ಈ ಹೇಳಿಕೆಯನ್ನು ಖಂಡಿಸ್ತೇವೆ. ನಾವು ಅಮಿತ್ ಶಾ ಅವರಿಗೆ ಕೇಳಕ್ಕೆ ಬಯಸ್ತೇವೆ, ಈವರೆಗೂ ಸ್ವರ್ಗಕ್ಕೆ ಹೋದವರ ಹೆಸರನ್ನು ತಾವು ಬಹಿರಂಗಪಡಿಸಬೇಕು. ದೇವರ ಹೆಸರು ಹೇಳಿ ಸ್ವರ್ಗಕ್ಕೆ ಹೋಗಿರೋಂಥವ್ರನ್ನ ಹೆಸರನ್ನು ಬಹಿರಂಗಪಡಿಸಬೇಕು. ಮತ್ತು ತಾವೇನಾದರೂ ಆ ರೀತಿ ಸ್ವರ್ಗ ನೋಡಬೇಕು ಅಂದಿದ್ರೆ ತಾವು ಮೊದಲು ಹೋಗಿ ಬರುವಂಥ ಪ್ರಯತ್ನ ತಾವು ಮಾಡಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತೇವೆ. ಒಟ್ಟಾರೆ ಅಮಿತ್ ಶಾ ಅವರ ಹೇಳಿಕೆಯನ್ನು ನಾವು ಖಂಡಿಸೋದ್ರ ಜೊತೆಗೆ ಇದು ಕೇವಲ ಬರೀ ಅಮಿತ್ ಶಾ ಅವರ ಹೇಳಿಕೆ ಅಲ್ಲ, ಇದು ಒಂದು ಆರ್ ಎಸ್ ಎಸ್ನ ಮನಸ್ಥಿತಿ. ಇದು ಯಾವ ರೀತಿ ಆರ್ ಎಸ್ ಎಸ್ ಸಂವಿಧಾನ ಅಂದರೆ ಅಂಬೇಡ್ಕರ್ ಅಂದರೆ ಎಷ್ಟರ ಮಟ್ಟಿಗೆ ಅವ್ರಿಗೆ ಭಯ ಇದೆ ಅನ್ನೋದನ್ನು ಅಮಿತ್ ಶಾ ಅವರು ಆಗಿಂದಾಗೆ ಹೇಳ್ತಿದ್ದಾರೆ. ಬಿ ಜೆ ಪಿ ಮತ್ತು ಆರ್ ಎಸ್ ಎಸ್ಸು ಅಂಬೇಡ್ಕರ್ ಬರೆದಿರ್ತಕ್ಕಂಥ ಸಂವಿಧಾನ ಮತ್ತು ಅಂಬೇಡ್ಕರ್ ಅವರಿಗೆ ಪ್ರತಿನಿತ್ಯ ಯಾವುದಾದ್ರು ಒಂದು ಸಂದರ್ಭದಲ್ಲಿ ಈ ಹೇಳಿಕೆಯನ್ನು ಹೇಳ್ತಾನೆ ಇದ್ದಾರೆ. ಅದನ್ನು ನಾವು ಉಗ್ರವಾಗಿ ಖಂಡಿಸ್ತೇವೆ. ಜೊತೆಗೆ ಎಷ್ಟು ಅಂಬೇಡ್ಕರ್ ಅವ್ರ ಬಗ್ಗೆ, ಸಂವಿಧಾನದ ಬಗ್ಗೆ ಅಸಹನೆ ಅಸಹನೆ ಐತೆ ಅಂತ ಹೇಳಿದ್ರೆ ಅವ್ರಿಗೆ ಸಂವಿಧಾನ ಬದಲಿಸ್ತೀವಿ ಅನ್ನುವಂಥ ಪ್ರಸ್ತಾವವನ್ನು ಕೂಡ ಇದೇ ಪಕ್ಷದ ಈ ಹಿಂದೆ ಸಂಸದರಾಗಿದ್ದಂಥ ಅನಂತ್ ಕುಮಾರ್ ಅವರು ಬಹಿರಂಗವಾಗಿ ಹೇಳಿಕೆಯನ್ನು ಕೊಡ್ತಾರೆ. ಉತ್ತರ ಪ್ರದೇಶದಲ್ಲಿ ಸಂವಿಧಾನ, ದೆಹಲಿಯ ಜಂತರ್ ಮಂತರ್ನಲ್ಲಿ ಅಂಬೇಡ್ಕರ್ ಸಂವಿಧಾನದ ಪ್ರತಿಯನ್ನು ಆಡಾಗಲೇ ಸುಟ್ಟು ಹಾಕ್ತಾರೆ. ಈ ರೀತಿ ಪ್ರಕರಣಗಳು ಕೇವಲ ಬಿ ಜೆ ಪಿ ಮತ್ತು ಆರ್ ಎಸ್ ಎಸ್ ಇಂದ ಮಾತ್ರ ಮಾಡಲಿಕ್ಕೆ ಸಾಧ್ಯ. ಅದನ್ನು ಈ ಆರ್ ಎಸ್ ಎಸ್ಸು ಭಾಳ ಸ್ವತಂತ್ರ ಬಂದಾಗಿನಿಂದಲೂ ಕೂಡ ಹೇಳ್ತಾ ಇದೆ, ನಾವು ಸಂವಿಧಾನವನ್ನು ಒಪ್ಪೋದಿಲ್ಲ, ಸಂವಿಧಾನ ಆಶಯಗಳನ್ನು ನಾವು ಒಪ್ಪೋದಿಲ್ಲ ಅಂತ ಭಾಳ ಕಡಾಖಂಡಿತವಾಗಿ ಹೇಳಿದೆ. ಆ ಹಿನ್ನೆಲೆ ಅಂಗಸಂಸ್ಥೆಯಾಗಿರ್ತಕ್ಕಂಥ ಬಿ ಜೆ ಪಿ, ರಾಜಕೀಯ ಪ್ರತಿನಿಧಿಯನ್ನು ಕೊಡತಕ್ಕಂಥ ಬಿ ಜೆ ಪಿ ಅದನ್ನು ಮುಂದುವರಿಕೆ ಭಾಗವಾಗಿ ಇಡೀ ದೇಶದಲ್ಲಿ ಒಂದು ಕೋಲಾಹಲವನ್ನು ಸೃಷ್ಟಿ ಮಾಡಲಿಕ್ಕೆ ಇಡೀ ದಲಿತ ಸಮುದಾಯದ, ಅಲ್ಪಸಂಖ್ಯಾತ ಸಮುದಾಯದ ಎಲ್ಲ ಪ್ರಗತಿಪರ ಸಂಘಟನೆಗಳ ಭಾವನೆಗಳಿಗೆ ಧಕ್ಕೆ ಕೊಡುವ ತರೋ ರೀತಿ ಒಳಗಡೆ ಅಂಬೇಡ್ಕರ್ ಅವರು ಅಂಬೇಡ್ಕರ್ ಅವ್ರ ಬಗ್ಗೆ ಅಪಮಾನದ ಮಾತನ್ನು ಆಡಿದ್ದಾರೆ. ಅದನ್ನು ನಾವೆಲ್ಲರೂ ಕೂಡ ತೀವ್ರವಾಗಿ ಖಂಡಿಸಿ ನಾಳೆ ಗದಗ್ನಲ್ಲಿ ಬಂದ್ ಕರೆಯನ್ನು ಕೊಟ್ಟಿದ್ದೇವೆ. ಈ ಬಂದ್ ಕರೆಗೆ ಅನೇಕ ಸಂಘಟನೆಗಳು, ನೂರಕ್ಕೂ ಹೆಚ್ಚು ಸಂಘಟನೆಗಳು ಗದಗದಲ್ಲಿ ಸೇರ್ತಾ ಇದ್ದಾವೆ. ನಾವು ಗದಗ ನಗರದ ಕೇಂದ್ರವಾಗಿರ್ತಕ್ಕಂಥ ಗಾಂಧಿ ಸರ್ಕಲ್ನಲ್ಲಿ ಈ ಬಗ್ಗೆ ಹನ್ನೊಂದು ಗಂಟೆಗೆ, ಬೆಳಿಗ್ಗೆ ಹನ್ನೊಂದು ಗಂಟೆಗೆ ಒಂದು ಬೃಹತ್ ಬಹಿರಂಗ ಸಭೆಯನ್ನು ಏರ್ಪಡಿಸಿದ್ದೇವೆ. ಈ ಹೋರಾಟ ಬೆಳಿಗ್ಗೆ ಆರು ಗಂಟೆಯಿಂದನೇ ಪ್ರಾರಂಭ ಆಕೈತಿ. ಆರು ಗಂಟೆಯಿಂದ ಸಾಯಂಕಾಲ ಆರು ಗಂಟೆವರೆಗೂ ಈ ಹೋರಾಟ ಪ್ರಾರಂಭ ಆಕೈತಿ. ನಮ್ಮ ಮುಳಗುಂದನಾಕ ಸರ್ಕಲ್ನಿಂದ ಹಿಡ್ಕೊಂಡು ಅಲ್ಲಿಂದ ಬಂದ್ ಮಾಡೋದ್ರ ಮೂಲಕ ಎಲ್ಲ ಯಾವ್ಯಾವ ಗದಗ ನಗರದಲ್ಲಿರ್ತಕ್ಕಂಥ ಎಲ್ಲ ಸರ್ಕಲ್ಗಳಲ್ಲಿ ಸಹಿತ ಎಲ್ಲ ಸಂಘಟನೆ ಕಾರ್ಯಕರ್ತರು, ಅನೇಕ ಮುಖಂಡರು, ಸಂಘಟನೆಯ ನಾಯಕರು ಎಲ್ಲರೂ ಸೇರಿ ಬಂದ್ ಮಾಡೋದ್ರ ಮೂಲಕ ಎಲ್ಲ ಸಂಘಟನೆಗಳು ಸೇರಿ ಹನ್ನೊಂದು ಗಂಟೆಗೆ ಗಾಂಧಿ ಸರ್ಕಲ್ನಲ್ಲಿ ಬಹಿರಂಗ ಸಭೆಯಲ್ಲಿ ಪಾಲ್ಗೊಳ್ತಾರೆ.
Plus one complex.
ಜೊತೆಗೆ ನಮ್ಮ ಈ ಹೋರಾಟಕ್ಕೆ ನಮ್ಮ ಕ್ಲಾತ್ ಮಾರ್ಕೆಟ್ ಸಂಘಟನೆಯವರಾಗಿರ್ಬೋದು, ಎಲ್ಲ ಹೋಟೆಲ್ ಹೋಟೆಲ್ ಕಾರ್ಮಿಕರ ಸಂಘಟನೆ ಆಗಿರ್ಬೋದು, ಆಟೋ ಸಂಘದ ಮಾಲೀಕರಾಗಿರ್ಬೋದು, ಬೀದಿ ಬದಿ ವ್ಯಾಪಾರಸ್ಥರಾಗಿರ್ಬೋದು, ಎಲ್ಲ ಸಂಘಟನೆಯವರು ಸಹಿತ ಮುಕ್ತವಾಗಿ ಬೆಂಬಲವನ್ನು ಘೋಷಿಸಿದ್ದಾರೆ. ನಾವು ಯಾರಿಗೂ ಕೂಡ ಒತ್ತಡ ಹಾಕ್ತಿಲ್ಲ. ನೀವು ಉದ್ದೇಶಪೂರ್ವಕವಾಗಿ ಆಮೇಲೆ ಒತ್ತಾಯವಾಗಿ ಬಂದ್ ಮಾಡಬೇಕು ಅಂತ ಯಾರಿಗೂ ಕೂಡ ನಾವು ಒತ್ತಾಯ ಹಾಕ್ತಿಲ್ಲ. ಅವರು ಸ್ವಯಂ ಪ್ರೇರಿತವಾಗಿ ಈ ಬಂದ್ಗೆ ಬೆಂಬಲವನ್ನು ವ್ಯಕ್ತಪಡಿಸಿದ್ದಾರೆ. ಸ್ವಯಂ ಪ್ರೇರಿತವಾಗಿ ಅಂಗಡಿಗಳ ಮುಂಗಟ್ಟುಗಳನ್ನು ನಾವು ಮುಚ್ತೀವಿ ಅಂತ ಅವ್ರು ಹೇಳಿದ್ದಾರೆ. ಇಲ್ಲಿ ಯಾರು ಕೂಡ ಒತ್ತಾಯ ಮಾಡಿ ನಾವು ಅಂಗಡಿಗಳ ಮುಟ್ಟುಗಳನ್ನ ಮುಚ್ತಾ ಇಲ್ಲ. ಯಾರಾದರೂ ಒಬ್ರು ಕೆಲವರು ಕಿಡಿಗೇಡಿಗಳು ಆ ರೀತಿ ಮಾಡ್ತಾ ಇದ್ರೆ ಅವರು ನಮಗೂ ನಮ್ಮ ನಮ್ಮ ಸಂಘಟನೆಗೂ ಯಾವುದೇ ಸಂಬಂಧ ಇರೋದಿಲ್ಲ. ನಾವು ಬಹಳ ವಿನಯದಿಂದ ಮನವಿ ಮೂಲಕ ಎಲ್ಲರಿಗೂ ಮನವಿಯನ್ನು ಮಾಡಿದ್ದೇವೆ. ಈಗಾಗಲೇ ಎಲ್ಲರೂ ಕೂಡ ಸ್ವಯಂ ಪ್ರೇರಿತವಾಗಿ ಶಾಲಾ ಕಾಲೇಜುಗಳಲ್ಲಿ ಸಹಿತ ನಾವು ಸ್ವಯಂ ಪ್ರೇರಿತವಾಗಿ ರಜೆ ಘೋಷಣೆ ಮಾಡಿ ನಾವು ಈ ಹೋರಾಟಕ್ಕೆ ಬೆಂಬಲ ಕೊಡ್ತೀವಿ ಅಂತಲೂ ಶಾಲಾ ಕಾಲೇಜಿನ ಮುಖ್ಯಸ್ಥರು ಕೂಡ ನಮ್ಮ ಜೊತೆಗೆ ಹೇಳಿದ್ದಾರೆ. ಈ ಹೋರಾಟದಲ್ಲಿ ಅನೇಕ ಸ್ವಾಮೀಜಿಗಳು, ಅನೇಕ ಚಿಂತಕರು, ಪ್ರಗತಿಪರ ಹೋರಾಟಗಾರರು, ದಲಿತ ನಾಯಕರು ಎಲ್ಲರೂ ಸಹಿತ ಸೇರ್ತಾರೆ. ಈ ಹೋರಾಟಕ್ಕೆ ಮುಕ್ತವಾಗಿ ತಾವು ಕೂಡ ಮಾಧ್ಯಮದ ಮೂಲಕ ನಾನು ವಿನಂತಿ ಮಾಡ್ತಿದ್ದೀನಿ, ಎಲ್ಲ ಮಾಧ್ಯಮದ ಗೆಳೆಯರು ಸಹಿತ ಹೋರಾಟಕ್ಕೆ ಬೆಂಬಲಿಸಿ ಈ ಸುದ್ದಿಯನ್ನು ಇಡೀ ರಾಜ್ಯಾದ್ಯಂತ ಅಲ್ಲದೆ ಬೇರೆ ದೇಶಾದ್ಯಂತನೂ ಬಿತ್ತರಿಸಬೇಕು ಅಂತೇಳಿ ತಮ್ಮಲ್ಲಿ ವಿನಂತಿ ಮಾಡಿ, ನಮ್ಮ ಎಲ್ಲ ಗೆಳೆಯರು ಸಹಿತ ನಾನು ವಿನಂತಿ ಮಾಡಿ ಮತ್ತು ನನ್ನ ಮಾತನ್ನು.